Rashmika Mandanna ಅವ್ರ ಜೊತೆ ನಾನು ಅಂಜನಿ ಪುತ್ರ ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ, ಪೊಗರು ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ. ಅವರು ನನ್ನ ಜೊತೆನೇ Kannada ಬಿಟ್ಟು ಬೇರೆ ಮಾತಾಡೋಕ್ಕೆ ಮಾತಾಡಲೇಬೇಕು, ಯಾಕಂದ್ರೆ ಅವ್ರಿಗೆ ಆಪ್ಷನ್ ಇಲ್ಲ. ಯಾಕಂದ್ರೆ ನನಗೆ Kannada ಬಿಟ್ಟು ಬೇರೆ ಭಾಷೆ ಬರಲ್ಲ. ಸೊ ಹಂಗಾಗಿ ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ತಿದ್ರು, ನಾನು ಕನ್ನಡದಲ್ಲೇ ಕೇಳಿದ್ದು. ಅದ್ರಲ್ಲಿ ಮಧ್ಯ ಮಧ್ಯೆ ಏನು ಮಾಡೋಕ್ಕಾಗಲ್ಲ, ಒಂದು ಇಂಗ್ಲೀಷ್ ಮಿಕ್ಸ್ ಆಗ್ತವೆ. ಮೇಡಮ್ ಉಪಾಧ್ಯಕ್ಷ ಅಂತ ಪಿಕ್ಚರು ಹಿಂಗೊಂದು ಹೀರೋ ಮಾಡಿದ್ದೀನಿ, ಒಂದು ಬೈಟ್ಸ್ ಬೇಕು ನಿಮ್ಮದು, ಬಂದು ತೊಗೊತೀನಿ ಅಂದೆ. ದಯವಿಟ್ಟು ಬರಬೇಡ್ರಿ, ಯಾಕೆ ರಿಸ್ಕ್ ತೊಗೊತೀರಾ, ನಾನೇ ಕಳಿಸ್ತೀನಿ ಅಂತ ಕಳಿಸಿದ್ರು. ಅಲ್ಲ, ಅವ್ರು ಬರ್ದಿದ್ರು ನನ್ನ ಜೊತೆ ಕನ್ನಡದಲ್ಲೇ ಮಾತಾಡಬೇಕು, ಯಾಕೆಂದ್ರೆ ನನಗೆ ಬೇರೆ ಭಾಷೆ ಬರಲ್ಲ. ಇನ್ನೊಂದು ಮುಖ್ಯವಾಗಿ ಕಾಮಿಡಿ ಚಿತ್ರಗಳು ಆ ಮಣ್ಣಲ್ಲಿದ್ದರೆ ಚಂದ. ಏನಕ್ಕೆ ಅಂದರೆ ಕಾಮಿಡಿ ಯಾವತ್ತೂ ನಗು ಬರೋದು ಭಾಷೆಯ ಹಿಡಿತದ ಮೇಲೆ. ಈಗ ನಾವು ಬೇರೆ ಭಾಷೆಗೆ ಡಬ್ಬಿಂಗ್ ಮಾಡ್ತೀವಿ ಅಂದರೆ ಯಾರೋ ಮಾಡ್ತಾರೆ, ಇಲ್ಲಿ ಸಖತ್ತಾಗಿ ನಗಿರೋರು ಅಲ್ಲಿಗೆ ಏನು ಕಾಮಿಡಿನೇ ಅಂತ ಅನಿಸಲ್ಲ. ಸೊ ಹಂಗಾಗಿ ಹಾಸ್ಯ ಚಿತ್ರಗಳು ನಮ್ಮ ನಾವು ಯಾವ್ಯಾವ ಭಾಷೆನಲ್ಲಿ ಮಾಡಿರ್ತೀವಿ ಆ ಭಾಷೆಯಲ್ಲಿ ಮಾಡಿದ್ರೇ ಕರೆಕ್ಟ್ ಅನ್ನೋದು ಒಂದು. ಅಧ್ಯಕ್ಷನ ರೀಮೇಕ್ ಮಾಡಿದ್ವಿ, ಅದನ್ನು ತೆಗೆದು ನಮ್ಮ ಸೊಗಡಿಗೆ ಏನು ಬೇಕು ಅದನ್ನೆಲ್ಲ ಬದಲಾವಣೆ ಮಾಡಿಕೊಂಡು ನಮ್ಮ ಇದನ್ನು ತೊಗೊಂಡು ಅವ್ರು ರೀಮೇಕ್ ಮಾಡ್ಕೊಳ್ಳಿ, ನಾವಲ್ಲಿ ರಿಲೀಸ್ ಮಾಡೋದು ಬೇಡ, ಆವಾಗ ನಮಗೂ ಖುಷಿ ಆಗುತ್ತೆ. ನಾನು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರೇ ಸರ್. ಯಾಕೆಂದರೆ ಎಲ್ಲ ಹಿಂದಿ ಡಬ್ ಮೂವಿಗಳನ್ನೆಲ್ಲ ನೋಡಿದ್ದಾರೆ. ನಮ್ಗೆ ಈಗಲೂ ಹೋದರೂ ಅಲ್ಲಿ ಎಲ್ಲ ಚಿಕನ್ ಚಿಕನ್ ಚಿಕ್ನ ಅಂತಾರೆ, ನನ್ನ ಹೆಸರು ಬರಲ್ಲ ಅಲ್ಲಿ, ಬ್ರೂಸ್ಲಿ ಅಂತಾರೆ. ನಾವು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರು. ಭಾಷೆ ಇಡ್ತಾ ಇದ್ದರೆ ಮಾತ್ರ ಅದು ನಗು ಬರೋದು, ಇಲ್ಲಾಂದರೆ ಈಗ ನೋಡಿ ಕಾ ಯಾವುದೇ ಯಾವುದೇ ನಟರುಗಳು, ಪೋಷಕ ನಟರಾಗ್ಬೋದು, ಹೀರೋಯಿನ್ಸ್ ಆಗ್ಬೋದು, ಹೀರೋಗಳು, ವಿಲನ್ಗಳು ಬೇರೆ ಭಾಷೆಯಲ್ಲಿ ಹೋಗಿ ಮಾಡ್ತಾರೆ, ಕ್ಲಿಕ್ಕು ಆಗಿದ್ದಾರೆ. ನಮ್ಮ ಕನ್ನಡದವ್ರು ಆಚೆ ಹೋಗಿದ್ದಾರೆ, ಅಲ್ಲಿಯವರು ಇಲ್ಲಿ ಬಂದಿದ್ದಾರೆ. ಬಟ್ ಹಾಸ್ಯ ನಟರದ್ದು ಆಗಲ್ಲ, ನಾವು ಅಲ್ಲಿ ಹೋಗಿ ಮಾಡಿದ್ರು ವರ್ಕ್ ಆಗಲ್ಲ. ಬೇರೆ ನಟರುಗಳು ಇಲ್ಲಿ ಬಂದು ಮಾಡಿದ್ರು ತುಂಬ ಜನ, ಬಟ್ ಜನ ಒಪ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ನಿಜವಾದ Kannada ಸಿನಿಮಾ ಅಂದರೆ ಕಾಮಿಡಿ ಸಿನಿಮಾ, ನಿಜವಾದ ಕನ್ನಡಿಗರು ಅಂದರೆ ಕಾಮಿಡಿಯನ್ಗಳೇ. Thank you sir, thank you. ನಮ್ಮ ಚಿತ್ರದ ಹಂಚಿಕೆದಾರರು ಆಗ ನಿರ್ಮಾಪಕರಾದ ಉಮಾಪತಿ ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಈಗ ಉಪಾಧ್ಯಕ್ಷ ಚಿತ್ರದ ನಿರ್ದೇಶಕರಾದ ಅನಿಲ್ ಕುಮಾರ್ ಅವರು ಮಾತಾಡ್ತಾರೆ. ರವಿಶಂಕರ್ ಸರು, ಸಾಧು ಸರು ಎಲ್ಲರೂ ಬಂದರು. ಪ್ರಮೋಷನ್ಗೆ ಬನ್ನಿರಿ ಅಂದರು, ಎಲ್ಲ ಪ್ರಮೋಷನ್ಗೂ ಬನ್ನಿರಿ ಅನ್ನಲಿಲ್ಲ. ನಾವು ಒಂದು ವಾರದಿಂದ ಮಾಡ್ತಾನೆ ಇದ್ದೀವೋ, ಎಲ್ಲದಕ್ಕೂ ಕರೆದ್ರೆ ಅವ್ರುಗಳು ಅಂದರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅವ್ರಿಗೂ ಬರಬಾರ್ದು ಅನ್ನೋದಿರಲ್ಲ. ಪ್ರಮೋಷನ್ ಅನ್ನೋದನ್ನ ನಾವು ಮುಂಚೆನೇ ಪ್ಲಾನ್ ಮಾಡ್ಕೊಂಡು ಈ ಡೇಟ್ಗೆ ಇದು ಮಾಡ್ತೀವಿ ಅಂದರೆ ಅಡ್ವಾನ್ಸ್ ಅವ್ರಿಗೆ ಡೇಟ್ ಕೊಡ್ಬೋದು, ಅವರು ಫ್ರೀ ಇರ್ತಾರೆ. ಅವರಿಬ್ಬರು ಬ್ಯುಸಿಯೆಸ್ಟ್ ಕಲಾವಿದರಾಗಿರೋದ್ರಿಂದ ಬೇರೆ ಬೇರೆ ಸಿನಿಮಾಗಳ ಡೇಟ್ ಇರುತ್ತೆ. ಸೊ ಹಂಗಾಗಿ ಆದರೂ ಫ್ರೀ ಮಾಡಿಕೊಂಡು ನಮಗೆ ಸಿಕ್ಕಿದ್ರು. ಒಂದಿನ ಸಿಕ್ಕಿದ್ರೆ ಸಾಕು, ನಾವು ಬೇಜಾನ್ ರುಬ್ಕೋತೀವಿ. <laughs> ಓಕೆ, thank you. ಈಗ ಹಾಂ, ಉಪಾಧ್ಯಕ್ಷನಾದ ಚಿಕ್ಕಣ್ಣ ನಾನೇ ಮಾತಾಡ್ತೀನಿ. ನಮ್ಮ ಚಿತ್ರದ ಇನ್ನೊಬ್ಬ ನಾಯಕ ನಟರು ರಾಜಯೋಗ ಧರ್ಮಣ್ಣರವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೂ ಈ ಚಿತ್ರದ ನಾಯಕಿ ಮುದ್ದು ಮುಖದ ಚೆಲುವೆ ಮಲೈಕರವರು ವೇದಿಕೆ ಮೇಲೆ ಬರಬೇಕು. ಆ್ಯಂಕರ್ ಅಂದಾಗ ಎಲ್ಲರನ್ನೂ ಹೊಗಳಲೇಬೇಕು, ಕರೆಕ್ಟಾ? Thank you. ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ. ಅದು ಮುಂದಿನ ಏನೇನು ನಡಿಗೆಗಳಿದೆ ಅನ್ನೋದ್ರ ಬಗ್ಗೆ ಮೊದಲಿಗೆ ನಮ್ಮ ಚಿತ್ರದ ನಿರ್ಮಾಪಕರಾದ ಸ್ಮಿತಾ ಉಮಾಪತಿಯವರ ಪತಿಯಾದ ಉಮಾಪತಿಯವರು ಹಾಗೂ ನಮ್ಮ ಚಿತ್ರದ ಡಿಸ್ಟ್ರಿಬ್ಯೂಟರ್ ಉಮಾಪತಿ ಫಿಲ್ಮ್ಸಿಂದ ಇದು ವಿಶಾಲ Karnataka ಕ್ಕೆ ಹಂಚಿಕೆ ಆಗ್ತಿದೆ. ನಮ್ಮ ಅಪ್ಪಾಜಿ ಮಾತಾಡಿ ನನಗೆ.
ನಾನು ನಿನಗೆ ನಾನು ಹಂಗ ನಾನು ಹಂಗೆ ಹೇಳಿಲ್ಲ, ನೀನು ಅಂತ ಆ ಥರ ತಿಳ್ಕೊಂಡೆ. ಅಣ್ಣ ರೀ ಹಾಕಣ
ಏ ಅಣ್ಣ ಬ್ರದರ್ ಸ್ವಲ್ಪ ಪ್ಲೀಸ್.
ಮೇಲೆಲ್ಲ ನಿನ್ ನಿನ್ ಮೇಲೆಲ್ಲ ಐತೆ, ನಿಂದು ಅಟ್ಯಾಚ್ ನಿನ್ ಮೇಲೆಲ್ಲ ಇದೆ. ಆಯ್ತಾ? ಬರ್ನಾಗ ನಿಂಗೂ ಕಳ್ಸಿ ಮೇಲೆ ಇನ್ನೊಂದು ಇದೆ. ನಾನೇ ಮೆಸೇಜ್ ಹಾಕ್ತೀನಿ. ಯಾವ
ಅಲ್ಲೊಂದು ಸ್ಟೆಪ್ ಕ್ಯಾಮ್ರಾ ಹಾಕೋಬೋದಾ? ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು, ಅಲ್ಲೊಂದು ಈ ಸರಿ ಇಲ್ಲೊಂದು ಸ್ಟೆಪ್ಪು ಅಲ್ಲೊಂದು ಸ್ಟೆಪ್ಪು.
ಎಲ್ಲೋ ಎಲ್ಲೋ ಹಾಕೊಂಬೋದಂತ ಇವತ್ತು ಗೊತ್ತಾಯ್ತು ನಮಗೆ.
ನನಗೂ ಇವಾಗ ಗೊತ್ತಾಯ್ತು. ಆರಾಮಾಗಿ ಒಂದು ಚಿತ್ರಣ ಮಾಡ್ಕೊಂಡು. ಜಯರಾಜ್, ಮಿಸ್ಟರ್ ಡಾನ್ ಜಯರಾಜ್, ಜಯಂತಣ್ಣ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹಾಗೆ ಫಾಲೋ ಕೂಡ ಮಾಡಬೇಕು.